Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day 16 ನೋಡಿ. ಇವತ್ತು 90 ಡೇಸ್ ಚಾಲೆಂಜಲ್ಲಿ 16 ಡೇಸ್ ಆಯಿತು ನೋಡಿ. ಸ್ಟಾರ್ಟ್ ವಾರ್ಮಪ್ ಮಾಡೋಣ. ಇವತ್ತು ಆ್ಯಕ್ಚುಲಿ ಶೋಲ್ಡರು ಮತ್ತು ಲೆಗ್ಸ್ ಮಾಡ್ತೀನಿ ನೋಡಿ. ಶೋಲ್ಡರ್ ಮತ್ತು ಥೈಸ್ ಮಾಡ್ತೀನಿ. ಶೋಲ್ಡರ್ ಥೈಸು ತುಂಬ ಕಷ್ಟನೇ ನೋಡಿ. ಶೋಲ್ಡರ್ ಲೆಗ್ಸ್ ಇದೆಯಲ್ವಾ, ನಿಮಗೆ ನೆಕ್ಸ್ಟ್ ಲೆವೆಲ್ ಸ್ಟ್ಯಾಮಿನಾ ಸ್ಟ್ರೆಂತ್ ಬೇಕು, ಸ್ಟ್ಯಾಮಿನೂ ಬೇಕು, ಸ್ಟ್ರೆಂತು ಬೇಕು. ಅದು ಸ್ಪೆಷಲಿ ಲೆಗ್ ಮಾಡಬೇಕಾದ್ರೆ ನೋಡಿ ನೆಕ್ಸ್ಟ್ ಲೆವೆಲ್ ಅದು ನಿಮಗೆ ಸ್ಟ್ಯಾಮಿನಾ ಕಿತ್ಕೊಂಬರುತ್ತೆ. ಅಂದರೆ heart rate level neck more than 160 170 160 170 ಇರುತ್ತೆ ನೋಡಿ. ಸಿಕ್ಕಾಪಟ್ಟೆ ಕಷ್ಟ, ಬಟ್ ಆದರೂ ಬಿಡಬಾರ್ದು. ನಾನು ಆ್ಯಕ್ಚುಲಿ ಎರಡೂ ಮಾಡ್ತೀನಿ ಅಲ್ವಾ, ಅದು ಹೆವಿ. ನಾರ್ಮಲ್ ಬರೀ ಬ್ರೇಕ್ಫಾಸ್ಟ್ ತಿನ್ಕೊಂಡು ಎಸ್, ಆದರೂ ಸ್ಟ್ಯಾಮಿನಾ ಸ್ಟ್ರೆಂತ್ ಇದೆ ನೋಡಿ. It's good actually. ನೀವು ಫ್ರೀ ಎಲ್ಲ ಮಾಡ್ಕೋಬೇಕು, ಹಿಪ್ ಜಾಯಿಂಟು ಫ್ರೀಯಾಗಿ ಫ್ರೀ ಹಿಪ್ ಜಾಯಿಂಟ್ ಎಲ್ಲ ಫ್ರೀ ಮಾಡ್ಕೋಬೇಕು ನೋಡಿ. ಆ್ಯಂಕಲ್ ಎಲ್ಲ ಶೋಲ್ಡರ್ ಲೆಗ್ಸ್ ಮಾಡ್ಬೇಕು, ಸ್ಪೆಷಲಿ ಶೋಲ್ಡರ್ ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ ಇದೆ ಅಲ್ವಾ, ನೀಟಾಗಿ ಮಾಡ್ಕೋಬೇಕು ನೋಡಿ ಶೋಲ್ಡರು. ಮತ್ತು ಸ್ಕ್ವಾಟ್ ಮಾಡಬೇಕು. ಸ್ವಲ್ಪ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಒಂಚೂರು ಫಾಸ್ಟ್ ಮಾಡಿದ್ದೀನಿ ವೀಡಿಯೋನ, ಸ್ವಲ್ಪ ಫಾಸ್ಟ್ ಮಾಡ್ಕೊಂಡಿದ್ದೀನಿ. ಎಸ್, ಸ್ಟಾರ್ಟ್ ವಿತ್ ಫಸ್ಟ್ ನೋಡಿ ವಾಕಿಂಗ್ ಲಂಜಸ್ ನೋಡಿ. ಇದು ಆ್ಯಕ್ಚುಲಿ ವಾಕಿಂಗ್ ಲಂಜಸ್ ಬಂದ್ಬಿಟ್ಟು ಶೋಲ್ಡರ್ ಬಾರ್ ಇರುತ್ತಲ್ವ, ಅದರಲ್ಲೇ ಮಾಡ್ತಾಯಿದ್ದೀನಿ ಇವತ್ತು. ಇದು ಕಂಫರ್ಟಬಲ್ ಆಗಿರುತ್ತೆ ನೋಡಿ. ಡಂಬಲಲ್ಲಿ ನಿಮಗೆ ಫೋರಮ್ ಸ್ಟ್ರೆಂತ್ ಇಂಡಿವಿಜುವಲ್ ಅದು ಒಂಥರ ಫೋರಮ್ ಗ್ರಿಪ್ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. ಇದೆಲ್ಲ ನೀವು ಹೆವಿ ಒಂದು ಸ್ವಲ್ಪ ಜಾಸ್ತಿ ಹಾಕಂಗಿತ್ತಂದರೆ ಈ ಥರ ವೆಯ್ಟ್ಸಲ್ಲಿ ಮಾಡ್ಬೋದು ನೋಡಿ ನೀವು. ಆಮೇಲೆ ಲಂಜಸ್ ಮಾಡ್ಬೇಕಾದ್ರೆ ಕರೆಕ್ಟ್ ಡಿಸ್ಟೆನ್ಸಲ್ಲಿ ಇರಬೇಕು ನಿಮಗೆ, ಹೆಂಗೆ ಬ್ಯಾಕ್ ಕೂಡ ಬೆಂಡಿರಬೇಕು. ತುಂಬ ಜನ ಸ್ಟ್ರೈಟಾಗಿ ಇಟ್ಕೊಂಡ್ರೆ ನಿಮ್ಗೆ ಏನಾಗ್ಬಿಡುತ್ತೆ, ಲೋವರ್ ಬ್ಯಾಕ್ ಮೇಲೆ ಸ್ಟ್ರೈನ್ ಆಗುತ್ತೆ, ಲೋವರ್ ಬ್ಯಾಕ್ ಕಷ್ಟ. ಆ ಥರ ಮಾಡೋಕೆ ಹೋಗ್ಬೇಡಿ. ಈ ಥರ ನೋಡಿ ಕರೆಕ್ಟಾಗಿ ಇಷ್ಟೇ, ತುಂಬ ಲೆಂತ್ ಇಡಬಾರ್ದು, ತುಂಬಾ ಕಮ್ಮಿ ಡಿಸ್ಟೆನ್ಸ್ ಇರೋ ಬಿಟ್ವೀನ್ ಡಿಸ್ಟೆನ್ಸಲ್ಲಿ ಇಟ್ಕೋಬೇಕು ನೋಡಿ. ಎಸ್, ಈಗ ಹೋಗಿ ಈಗ ಬರ್ಬೇಕು. ಯಾವಾಗ ನೀವು ರೈಟ್ ಲೆಗ್ ಲೀಡಿಂಗ್ ಇಟ್ಟರೆ ಲೆಫ್ಟ್ಗೆ ಎಂಡ್ ಮಾಡಬೇಕು. ತುಂಬ ಜನ ನೋಡಿ ಲೆಫ್ಟ್ಗೆ ಎಂಡ್, ಸಾರಿ ರೈಟಿಗೆ ಮಾಡಿದ್ಮೇಲೆ ರೈಟ್ಗೆ ಎಂಡ್ ಮಾಡಿದೆ, ಹಂಗೆ ಮಾಡೋಕೆ ಹೋಗ್ಬಾರ್ದು ನೋಡಿ. ರೈಟಿಂದ ಸ್ಟಾರ್ಟ್ ಮಾಡಿದೆ ಅಲ್ಲಿ right left right left right ಲೆಫ್ಟ್ಗೆ end ಮಾಡ್ಕೋಬೇಕು ನೋಡಿ. ಆ ಥರ ರೈಟು ಮತ್ತು left, right, breathe in down, breathe out up, breathe in down, breathe out up, right leading ಮತ್ತು ಲೆಫ್ಟ್ ನೋಡಿ, left leading, right leading. Yes, ಈ ಥರ ಲೆಫ್ಟು ರೈಟು ಮಾಡಿ ಲೆಫ್ಟಿಗೆ ನೋಡಿ ಎಂಡ್ ಮಾಡಬೇಕು. ಈ ಥರ ಮಾಡಬೇಕು ನೋಡಿ. ತುಂಬ ಜನ ಏನು ಮಾಡಿಬಿಡ್ತಾರೆ ಅಂದರೆ ರೈಟಿಗೆ ಮಾಡಿಬಿಟ್ಟು ರೈಟ್ ಲೆಗ್ ಲೀಡ್ ಯಾವುದು ಗೊತ್ತೇ ಇರಲ್ಲ ಅವ್ರಿಗೆ. ಫಸ್ಟ್ ಆಫ್ ಆಲ್ ಯಾವುದು ಇಡ್ತೀನಿ ಅಂತ ಅದನ್ನು ಕಲಿಬೇಕು ನೀವು ಫಸ್ಟು, ಓಕೆನಾ? ರೈಟು ಲೆಫ್ಟ್ ನೋಡಿಕೊಂಡು. ಎಸ್, ನೆಕ್ಸ್ಟ್ ಬಂದುಬಿಟ್ಟು ಅದೇ ನೋಡಿ ಶೋಲ್ಡರ್ ರಾಡ್ ಅಂತ ಹೇಳ್ತೀನಿ, ಅಂದರೆ ಅದೇ ಶೋಲ್ಡರ್ ರಾಡಲ್ಲೇ ಶೋಲ್ಡರ್ ಪ್ರೆಸ್ ಮಾಡ್ತೀನಿ. ಅದೇ ವೇಟ್ಸ್ ಹಾಕಿದ್ದೀನಲ್ಲ ಆಲ್ರೆಡಿ, ಶೋಲ್ಡರ್ ಪ್ರೆಸ್ ಮಾಡ್ತೀನಿ ನೋಡಿ ಇವಾಗ. Breathe in down, breathe out up, breathe in down, breathe out up. ಇದು ಆ್ಯಕ್ಚುಲಿ ಸ್ಟ್ರೈಟಾಗಿ ನಿಂತಾಗ ನೋಡಿ, ಇದು ಸ್ವಲ್ಪ ನಿಮ್ಮದು ಸ್ಟ್ರೈಟಾಗಿರಲ್ಲ, ಅದು ಅನೋಟ ಅಂದರೆ ಫಾರ್ಮ್ ಕರೆಕ್ಟಾಗಿರಲ್ಲ, ಸ್ವಲ್ಪ ಒಂಚೂರು ಆರ್ಚ್ ಆಗುತ್ತೆ ಬ್ಯಾಕ್. ಬಟ್ ಆದಷ್ಟು ಕೋರ್ ಟೈಟ್ ಇಟ್ಕೊಂಡು ಒಂಚೂರು ಸ್ಟ್ರೈಟಾಗಿ ಇಟ್ಕೋಬೇಕು ನೋಡಿ. ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೋಬೇಕು. Push, breathe out, slow down, breathe in. Push, breathe out, slow down, breathe in. ನೋಡಿ ಶೋಲ್ಡ್ರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದು ಸೇಮ್ ನೀವು ಹಿಡಿದು ಕರೆಕ್ಟಾಗಿ ಇಟ್ಕೊಂಡು ಕರೆಕ್ಟಾಗಿ ಮಾಡಬೇಕು ನೋಡಿ. ಎಸ್, ಲಂಜಸ್ ಆಯಿತು, ಇವಾಗ ಶೋಲ್ಡರ್ ಪ್ರೆಸ್ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಅಗೇನ್ ಸ್ಕ್ವಾಟ್ ನೋಡಿ. ಇದು ವಿ ಸ್ಕ್ವಾಟ್ ನೋಡಿ, ಇದು ವಿ ಸ್ಕ್ವಾಟ್ ಮಾಡಿ. ಅದೇ ಲಾಸ್ಟ್ ಟೈಮ್ ಹೇಳ್ತಾ ಇದ್ದಾರೆ ನೋಡಿ, ಇದು ಅಬ್ಡಕ್ಟರ್ಗೂ ಮತ್ತು ಅಡಕ್ಟರ್ಗೂ what is difference ಅಂತ ನೋಡಿ. ಅಡಕ್ಟರ್ ಮತ್ತು ಅಬ್ಡಕ್ಟರ್ ನೋಡಿ. ಇಲ್ಲಿ ಇನ್ನರ್ ಥೈಸ್ ಮತ್ತು ಔಟರ್ ಥೈಸ್ ಒಂದು ಎಕ್ಸಸೈಸ್ ಇರುತ್ತೆ ಮಷೀನಲ್ಲಿ. ಅಬ್ಡಕ್ಟರು ಮತ್ತು ಅಡಕ್ಟರ್ ಇದೆ, ಎರಡೂ ವರ್ಕ್ ಆಗ್ತಿರುತ್ತೆ ಅದು. ಇದು ಅಡಕ್ಟರ್ ಮಸಲ್ ನೋಡಿ, ಅದು ಅಬ್ಡಕ್ಟರ್ ನೋಡಿ, ಅಬ್ಡಕ್ಟರು ಅಡಕ್ಟರು. Yes, breathe in down, breathe out up, breathe in down. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡ್ಕೊಳ್ಳಿ. ಗ್ಲೂಟ್ಸ್ನ ಸ್ಕ್ವೀಸ್ ಮಾಡಬೇಕಂದ್ರೆ ಮೇಲೆ ಬಂದಾಗ ಕಾಂಟ್ರಾಕ್ಟ್ ಮಾಡ್ಕೋಬೇಕು. ತುಂಬ ಜನ ಮಾಡೋದಿಲ್ಲ. ಇದೇನಾಗ್ತಿತ್ತು ಅಂದರೆ ಟೈಟ್ ಪ್ಯಾಂಟ್ ಟೈಟ್ ಆಗ್ತಾಯಿತ್ತು ಇದು. ಆಮೇಲೆ ಟಪ್ ಅಂತ ಒಂದು ಸೆಕೆಂಡು ಹರಿದ್ಗಿರ್ದು ಹೋಗ್ಬಿಟ್ರೆ ಏನು ಮಾಡ್ತೀರ. ಸ್ಪೆಷಲಿ ಅದು ಆ್ಯಕ್ಚುಲಿ ಸ್ಟ್ರೆಚಬಲ್ ಇರಬೇಕು, ಸ್ಟ್ರೆಚಬಲ್ ಇದೆ, ಬಟ್ ನೀವು ಅದು ಮಾಡ್ತಾ ಮಾಡ್ತಾ ಏನಾಗ್ಬಿಡುತ್ತೆ ಅಂದರೆ ಸ್ಟ್ರೆಚ್ ಲೆಗ್ ಒಂದು ಲೆವೆಲ್ ಇರುತ್ತೆ, ಲೆಗ್ ತುಂಬ ಬಿಲ್ಡ್ ಆದಾಗ ಅದು ಹಾಗೆ. Yes, okay, breathe in down, breathe out up ನೋಡಿ. ಆ್ಯಕ್ಚುಲಿ ವಿತ್ ವೆಯ್ಟಲ್ಲಿ ಹೋಲ್ಡ್ ಮಾಡಿದ್ರೆ ಸೂಪರು, ಅದ್ರ ಜೊತೆಗೆ ಪಲ್ಸ್ ಹೋಲ್ಡ್ ಎಲ್ಲ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಅದು. ನೆಕ್ಸ್ಟ್ ಹೋಗೋಣ. ಈ ವೆಯ್ಟ್ಸಲ್ಲಿ ಜಸ್ಟ್ ಹಾಗೆ ಮಾಡಿದೆ ಹೋಲ್ಡ್, ನಾನು ಟ್ರೈ ಮಾಡೋಣ ಆಗುತ್ತಲ್ಲ. ಎಸ್, ಓಕೆ. ನೆಕ್ಸ್ಟ್ ಬಂದುಬಿಟ್ಟು ಲ್ಯಾಟ್ರಲ್ ರೈಸ್ ನೋಡಿ. ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮಿಡಲ್ ಡೆಲ್ಟ್ ಮೇಲೆ ಇದು. ಎಸ್, ಇದು ಕಾಂಟ್ರಾಕ್ಟಲ್ಲೇ ನೋಡಿ, ಇದು ಹೋಲ್ಡಿಂಗ್ ಪೊಸಿಷನಲ್ಲೇ ಮಾಡಬೇಕು. ಒಂದು ಎರಡು, ಒಂದು ಹೋಲ್ಡ್ ಮಾಡಬೇಕು, ಒಂದು ರಿಲೀಸ್ ಮಾಡಬೇಕು, ಒಂದು ಇಟ್ಕೊಂಡಿರಬೇಕು, ಇನ್ನೊಂದು ರಿಲೀಸ್ ಮಾಡಬೇಕು ನೋಡಿ. Breathe in down, breathe out up, breathe in down, breathe out up. Yes, ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ ಅದು. ಶೋಲ್ಡರ್ ಇದೆಯಲ್ವ, ತುಂಬ ಚೆನ್ನಾಗಿದೆ. ಬಟ್ ಹಿಡ್ಕೊಳ್ಳೋದೇ ಒಂದು ದಮ್ ಬೇಕು ಅಲ್ಲಿ ಅಂತಾರಲ್ಲ, ಹಾಗೆ ಹಿಡ್ಕೊಳ್ಳೋಕ್ಕೆ ದಮ್ ಬೇಕು ನೋಡಿ. ಇದಕ್ಕೆ ಕಮ್ಮಿ ಲೈಟ್ ವೆಯ್ಟಲ್ಲೇ ಮಾಡಿ. ನೀವು ಸ್ಟಾರ್ಟ್ ವಿತ್, ನಾನು 5 kg ತೊಗೊಂಡಿದ್ದೀನಿ, ನೀವು ಸ್ಟಾರ್ಟ್ ವಿತ್ 5 ಅಥವಾ 7.5 ನೀವು ನೋಡ್ಕೊಂಡು ತೊಗೊಳ್ಳಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. Yes, breathe in down, breathe out up. ಅದಾದಮೇಲೆ ಇಮ್ಮಿಡಿಯೇಟ್ಲಿ ಎರಡು ಒಟ್ಟಿಗೆ ನೋಡಿ, ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟ ಮಾಡಿ, ಆಮೇಲೆ ಆಫ್ ಆಫ್ ತೊಗೊಳ್ಳಿ ನೀವು. Yes, breathe out, breathe in, breathe out, breathe in. Okay, failure ಆಗಿಬಿಡುತ್ತೆ ಯಾವಾಗಲೂ ನೀವು ಆಫ್ ಹೊಡೆದ್ರೆ ಅಂದ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ ನೋಡಿ. ಎಸ್ ಎಸ್, ಬಿಡಬಾರ್ದು ನೋಡಿ.
Yes, good, super. ಎರಡು ಒಟ್ಟಿಗೆ ಎಸ್, ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. ಮಷೀನಲ್ಲೇ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಮಾಡ್ತೀನಿ. ಹ್ಯಾಮ್ಸ್ಟ್ರಿಂಗ್ ಕರ್ಲು ನೋಡಿ, ಒಳ್ಳೆ ಹ್ಯಾಮ್ಸ್ಟ್ರಿಂಗ್ ಬಿಲ್ಡ್ ಆಗುತ್ತೆ. ಆ್ಯಕ್ಚುಲಿ ಕೆಲವೊಂದು ಮಷಿನ್ ಏನಾಗ್ಬಿಡುತ್ತೆ, ಕೆಲವೊಂದು ಜಿಮ್ಗಳಲ್ಲಿ ನಿಮಗೆ ಕುತ್ಕೊಂಡೇ ಮಾಡೋಂಥದ್ದು ಇರುತ್ತೆ. ಅಲ್ಲೇ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಮಾಡ್ಕೊಳ್ಳೋದು ಕುತ್ಕೊಂಡು. ಅದೊಂಥರ ಹೋಲ್ಡಿಂಗ್, ಅದೊಂಥರ ಗ್ರಿಪ್ ಇದ್ದರೆ ಇದೊಂಥರ ಗ್ರಿಪ್ ನೋಡಿ. ಇದು ಆ್ಯಕ್ಚುಲಿ ಮಲ್ಕೊಂಡು ಮಾಡೋದು. ಆ್ಯಕ್ಚುಲಿ ಇದು ಹ್ಯಾಮ್ಸ್ಟ್ರಿಂಗ್ ಇದೆಲ್ಲ ತುಂಬ ಚೆನ್ನಾಗಿದೆ. ಮಲ್ಕೊಂಡು ಮಾಡಿದಾಗ ಕಂಪ್ಲೀಟಾಗಿ ನಿಮಗೆ ಫ್ರೀ ಇರುತ್ತೆ, ಕೆಳಗಡೆ ಹೋಲ್ಡ್ ಆಗಿರಲ್ಲ, ಪ್ರೆಷರ್ ಇರಲ್ಲ. ಇದು ಕಂಪ್ಲೀಟಾಗಿ ಫ್ರೀ ಆಗಿರುತ್ತಲ್ಲ, ಹ್ಯಾಮ್ಸ್ಟ್ರಿಂಗ್ ಒಳ್ಳೆ ಫೀಲ್ ಆಗುತ್ತೆ ನೋಡಿ. Yes, breathe out, slow breathe in ನೋಡಿ. Slow breathe out, slow breathe in. Hamstring muscle ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಒಂಥರ ಬೈಸೆಪ್ಸ್ ಕರ್ಲ್ ಹೇಗಿರುತ್ತೋ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. Yes, breathe out, slow breathe in ನೋಡಿ. ಸೊ ಹ್ಯಾಮ್ಸ್ಟ್ರಿಂಗ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಯಾವುದು ಮಸಲ್ ಮೇಲೆ ಯಾವ ವರ್ಕೌಟ್ ಮಾಡ್ತಾ ಇರ್ತೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಓಕೆ, ಕೇಬಲ್ ಕ್ರಾಸ್ ಓವರಲ್ಲೇ ನೋಡಿ, ಇದು ರಿವರ್ಸ್ ನೋಡಿ. ಇದು ಪೋಸ್ಟೀರಿಯರ್ ಡೆಲ್ಟ್ ಅಂತ ಹೇಳ್ತೀನಲ್ವ ನಿಮಗೆ, anterior delt, middle delt, posterior delt ಮತ್ತು ಒಂದು ಟ್ರ್ಯಾಪ್ಸ್ ಮೇಲೆ. ಈ ಥರ ಒಂದೊಂದು ಮಸಲ್ ಮೇಲೂ ಕಾನ್ಸಂಟ್ರೇಟ್, ಎಲ್ಲ ಮಸಲು ಆ್ಯಕ್ಟಿವ್ ಮಾಡಬೇಕು ನೋಡಿ. ಸ್ಮಾಲ್ ಸ್ಮಾಲ್ ಇವು ಶೋಲ್ಡರಲ್ಲಿ ಸ್ಮಾಲ್ ಸ್ಮಾಲ್ ಮಸಲೇ, ಬಟ್ ನಿಮಗೆ ಬಿಲ್ಡ್ ಆದರೆ ಇದೆಲ್ವ ಕಾಣಿಸೋದು the next level ಅದು. ಎಸ್, ಇದೆ ನೋಡಿ. Breathe out, slow breathe in, breathe out, slow breathe in ನೋಡಿ. Breathe out, breathe in. ಯಾವಾಗಲೂ ಏನು ಎಕ್ಸಸೈಸ್ ಮಾಡ್ತೀರೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ಮಾಡಬೇಕು. ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಜಸ್ಟ್ ಮ್ಯೂಸಿಕ್ ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರಲಿ, ಮೋಟಿವೇಶನ್ ಇರಲಿ, ಬಟ್ ಅದ್ರ ಜೊತೆಗೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. Okay, breathe out, breathe in. ತುಂಬ ಜನಕ್ಕೆ ಬ್ರೀದ್ ಇನ್ ಬ್ರೀದ್ ಔಟೇ ಮಾಡ್ತಾ ಇರಲ್ಲ ನೀವು. ದಯವಿಟ್ಟು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅದ್ರ ಜೊತೆ ಕರೆಕ್ಟಾಗಿ ಡಯಟ್ ಮಾಡಿ. ತುಂಬ ಜನ ವರ್ಕೌಟ್ ಮಾಡ್ತಾರೆ ನೋಡಿ, ಡಯಟ್ ಮಾಡಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಲೆಗ್ ಎಕ್ಸ್ಟೆನ್ಷನ್ ನೋಡಿ. ಇದು ಲೆಗ್ ಎಕ್ಸ್ಟೆನ್ಷನ್ ಮಾಡಬೇಕಂದ್ರೆ ನೀವು ಎಷ್ಟಾದರೂ ವೆಯ್ಟ್ ಹಾಕೊಳ್ಳಿ. ನಿಮಗೆ ತುಂಬ ಜನ ಅದು ಫುಲ್ ಮ್ಯಾಕ್ಸ್ ಹಾಕೊಂಡ್ಬಿಡ್ತಾರೆ. ನಮ್ಮ ಹತ್ರ ಇರೋದು 75 kg ನೋಡಿದ್ದು. ಬಟ್ 75 kg ಏನು ಡಿಸೈನ್ ಮಾಡಿದ್ದಾರೆ ಅಂದರೆ ಸಖತ್ತಾಗಿ ಫೇಲ್ಯೂರ್ ಆಗುತ್ತೆ ನಿಮಗೆ. ತುಂಬ ಜನ ಏನೋ ಹೋಲ್ಡಿಂಗ್ ಗ್ರಿಪ್ ಇಟ್ಕೋಬಾರ್ದು. ನೀವು ಈ ಥರ ಮಸಲ್ ಮೇಲೆ ಇಟ್ಕೊಂಡು ಫೀಲ್ ಮಾಡಿ, ಬೇರೆ ಕೈನ ಮಸಲ್ ಮೇಲೆ ಇಟ್ಕೊಂಡು ಮಸಲ್ನ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಸ್ಲೋ ಆಗಿ ರಿಲೀಸ್ ಮಾಡಿ, ಮೇಲೆ ಹೋದಾಗ ಇಟ್ಕೊಳ್ಳಿ, ಸ್ಕ್ವೀಸ್ ಇಟ್ಕೊಂಡು ನಿಧಾನ ಬಿಡಿ. ತುಂಬ ಜನ ಏನು ಮಾಡ್ಬೋದು, ಕೆಳಗೆ ಇಟ್ಕೊಂಡ್ಬಿಡ್ತಾರೆ. ಗ್ರಿಪ್ ಇಟ್ಕೋಬೇಕು, ಬಟ್ ನೀವು ಹೆವಿ ಅಲ್ಲೇ ಇಟ್ಕೊಂಡ್ಬಿಟ್ರೆ ನೀವು ಹೆವಿ ಏನು ಫೀಲೇ ಆಗಲ್ಲ. ಆಮೇಲೆ ರೇಂಜ್ ಆಫ್ ಮೋಷನ್ ಕೆಳಗೆ ಬಿಡಬೇಕು ಮತ್ತು ಎತ್ತಬೇಕು ನೋಡಿ. ತುಂಬ ಜನ ಕೆಳಗೆ ಬಿಡೋದೇ ಇಲ್ಲ, ಅಲ್ಲೇ ಮಿಡಲ್ಗೆ ಅದೊಂದು ಸ್ವಲ್ಪ ನೋಡಿ, ಒಂದೇ ಒಂದು ಚೂರು ಕರೆಕ್ಷನ್ ಮಾಡಿದ್ರೆ ಬೇರೆ ಲೆವೆಲ್ ಹೋಗ್ಬಿಡುತ್ತೆ ನಿಮಗೆ, ನೆಕ್ಸ್ಟ್ ಲೆವೆಲ್ ಫೇಲ್ಯೂರ್ ಆಗುತ್ತೆ ನೋಡಿ. ಟ್ರೈ ಮಾಡಿ ನೋಡಿ, ಬಿಟ್ಬಿಟ್ಟು ಫುಲ್ ಕೆಳಗೆ ಬಿಟ್ಬಿಟ್ಟು ಮೇಲೆ ಎತ್ತಿ ನೋಡಿ.
ಎಸ್, ಅದ್ರ ಜೊತೆಗೆ ಹೇಳ್ತಾ ಇದ್ದಾರೆ ತುಂಬ ಜನ ಡಯಟ್ ಮಾಡಲ್ಲ, ದಯವಿಟ್ಟು ವರ್ಕೌಟ್ ಮಾಡ್ತೀರಾ, ಡಯಟು ಕೂಡ ಮಾಡಬೇಕು ನೋಡಿ. ಪ್ಲೀಸ್ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ. ಎಸ್, ವಾಟರ್ ಬ್ರೇಕ್ ನೋಡಿ. ದಯವಿಟ್ಟು ನೀರು ಕೂಡ ಕುಡಿಬೇಕು. ನಾನು ಏನಕ್ಕೆ ಇದನ್ನು ವೀಡಿಯೋ ಮಾಡ್ತೀನಿ, ಹಾಕ್ತಾ ಇರ್ತೀನಿ ಯೂಶ್ವಲಿ ಅಂದರೆ, ದಯವಿಟ್ಟು ನೀರು ಕುಡಿಯೋದಿಲ್ಲ ವರ್ಕೌಟ್ ಮಾಡಬೇಕಾದ್ರೆ. ದಯವಿಟ್ಟು ತುಂಬ ಜನ ಕುಡಿತಾ ಇದ್ದರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನೀವು ವರ್ಕೌಟ್ ಮಾಡಬೇಕಂದ್ರೆ ಜಾಸ್ತಿ ತೊಗೋಬೇಕು ನೀವು. ತುಂಬ ಜನ ವರ್ಕೌಟ್ ಮಾಡಿದ್ರೆ ಕುಡಿಬಾರ್ದು ಅಂತ ನೀವು ಹಾಗಂದರೆ ತುಂಬ ಡ್ರೈ ಆಗಿ ಹೋಗ್ಬಿಡ್ತೀರ ನೋಡಿ. ದಯವಿಟ್ಟು ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ನಿಮಗೆ ತುಂಬ ತೊಂದರೆ ಆಗುತ್ತೆ ನೋಡಿ. ದಯವಿಟ್ಟು ನೀರು ಕುಡಿಬೇಕು, 4 to 5 litre water ಕುಡೀರಿ. ಅಂದರೆ ವರ್ಕೌಟ್ ಮಾಡ್ಬೇಕಾದ್ರೆ ಒನ್ ಅವರ್ ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ, 1.5 ಅವರ್ ಮಾಡಿದ್ರೆ ಮಿನಿಮಮ್ ನಿಮಗೆ half an hour 1 hour ಅಂದರೆ 400-500 ml ಇಟ್ಕೊಂಡು ನಿಮಗೆ 1 ಲೀಟ್ರ್ವರೆಗೂ ಕುಡಿಬೇಕು ನೋಡಿ. ಅರ್ಧ ಲೀಟ್ರಿಂದ 1 ಲೀಟ್ರ್ವರೆಗೂ ನೀರು ಕುಡಿಬೇಕು ನೋಡಿ. ಇಲ್ಲ ಪಿಕ್ಚರ್ ಕಲ್ ಮಷೀನಲ್ಲೇ ನೋಡಿ ಸ್ಟ್ರಕ್ಸ್ ಮಾಡ್ತಾಯಿದೆ. ಸ್ಟ್ರಕ್ಸ್ ಮಾಡಬೇಕಾದ್ರೆ ನೋಡಿ, ಇದು ಟ್ರ್ಯಾಪ್ಸ್ ಮೇಲೆ ಇದು ಒಂದು ಸ್ವಲ್ಪ ಗ್ರಿಪ್ ಚೆನ್ನಾಗಿತ್ತು ಅಂತ ಮಾಡ್ತಾಯಿದೆ. ಇದು ಚೆನ್ನಾಗಿದೆ, ಓಕೆ. ಬಟ್ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಇದು ನೋಡಿ. ಏನಕ್ಕಾಗಲ್ಲ ಅಂದರೆ ಇದು ಮಷೀನಲ್ಲಿ ಪಿಕ್ಚರ್ ಕಲ್ ಇದು ನೋಡೋಣ, ಹೋಲ್ಡಿಂಗ್ ಗ್ರಿಪ್ ಚೆನ್ನಾಗಿದೆ ಅಂತ, ಬಟ್ ಗ್ರಿಪ್ ಚೆನ್ನಾಗಿದೆ, ಬಟ್ ನಿಮಗೆ ಹಿಂಗಿರುತ್ತೆ ಗ್ರಾವಿಟಿ ಅಂದರೆ ಬಾಡಿ ಇದೆ ಅಲ್ವಾ, ಸ್ವಲ್ಪ ಸ್ಲೈಡ್ ಆಗಿಬಿಡು, ಹಿಂದೆ ಬೆಂಡ್ ಆಗಿಬಿಡುತ್ತೆ. ಬಟ್ ಅಷ್ಟು ಫೀಲ್ ಆಗಲ್ಲ ಅದು. ಕರೆಕ್ಟಾಗಿದ್ದರೆ ನೋಡಿ ಸೂಪರಾಗಿರುತ್ತೆ. ಡಂಬಲಲ್ಲಿ ಮಾಡಿದಾಗ ಬೇರೆ ಥರ ಹೋಗುತ್ತೆ ನೋಡಿ. ಎಸ್, ಇವಾಗ ಕಾಫ್ ರೈಸ್ ನೋಡಿ. ಕಾಫ್ ರೈಸಲ್ಲೇ ಮಷೀನಲ್ಲೇ ಇರುತ್ತೆ. ತುಂಬ ಜನ ನಮ್ಮದಲ್ಲಿ ಹೋಗಿ ಸ್ಮಿತ್ ಮಷೀನಲ್ಲಿ ಮಾಡ್ತಾರೆ ಬಾಕ್ಸ್ ಹಾಕ್ಕೊಂಡು. ಆ್ಯಕ್ಚುಲಿ ಸ್ಟೆಪ್ಪರ್ ಇದ್ದರೆ ಅದು ಕರೆಕ್ಟಾಗಿ ಗ್ರಿಪ್ ಸಿಗುತ್ತೆ. ನಮ್ಮದು ಬಾಕ್ಸ್ ಇರೋದ್ರೆ ವಿಡ್ತ್ ಜಾಸ್ತಿ ಇರುತ್ತೆ. ಎಷ್ಟೋ ಸತಿ ಮಷೀನಲ್ಲಿ ಲಾಕ್ ಆಗಿಬಿಟ್ಟಿದೆ. ದಯವಿಟ್ಟು ಕೇರ್ಫುಲ್ಲಾಗಿ ಮಾಡಿ, ಎಲ್ಲ ಮುಂದೆ ಲೋಡ್ ಇಟ್ಕೊಂಡು ವೆಯ್ಟ್ ಇಟ್ಕೊಂಡು ಮಾಡಿ. ಫಸ್ಟ್ ಆಫ್ ಆಲ್ ಮಷೀನೇ ಇದೆ, ನಿಮ್ಗೆ ಒಳ್ಳೆ ಫೀಲ್ ಆಗುತ್ತೆ. ನೀವು ಸುಮ್ಮನೆ ತುಂಬ ಜನ ಏನು ಕರೆಕ್ಟಾಗಿ ಮಾಡಲ್ಲಪ್ಪ, ಸುಮ್ಮನೆ ಓವರ್ ಸ್ಮಾರ್ಟ್ ಆಗಿಬಿಡ್ತಾರೆ. ಅದು ಹೋಗ್ಬಿಟ್ಟು ಏನೋ ಮಷೀನ್ ಹಾಳು ಮಾಡ್ತಾರೆ, ಸುಮ್ಮನೆ ಒಂಥರ ಹಿಂಸೆ ಅದು. ಒಂದು ಸತಿ ಮಷೀನ್ ಏನೋ ಲಾಕ್ ಆಗಿಬಿಟ್ರೆ 1 hour minimum 3 hour 4 hours ಕೆಲಸ ಅದು ಎಲ್ಲ ಬಿಚ್ಚಬೇಕು, ಒಳಗಡೆ ಲಾಕ್ ಆಗಿಬಿಡುತ್ತೆ ಕೇಬಲು, ಅದು ಗೊತ್ತಿರೋರಿಗೆ ಗೊತ್ತು. ಆಮೇಲೆ ಕಾಫ್ ರೈಸ್ ಮಾಡಬೇಕು ನೋಡಿ. ತುಂಬ ಜನ ಸ್ಟ್ರೆಚ್ ಮಾಡ್ತಾರೆ, ಕಾಫ್ ರೈಸ್ ಮಾಡಬೇಕು ಸ್ಲೋ ಆಗಿ. Breathe out, slow breathe in ನೋಡಿ. Breathe out, slow breathe in. ಒಬ್ಬನ ಸಡೆ ಇದ್ದಾನೆ, ಯಾವಾಗಲೂ ನಾನೇನು ವೀಡಿಯೋ ಮಾಡ್ತಿರ್ತೀನೋ ಅಲ್ಲಿ ಬಂದ್ಬಿಡ್ತಾನೆ ಅವನು. ಎಷ್ಟು ಹೇಳಿದ್ರು ಅಷ್ಟೇ ಅವನು, ಅವ್ನಿಗೆ ಗೊತ್ತಾಗಲ್ಲ ಅವನಿಗೆ, ಅವನು ಹಾಂ ಅಂತಾನೆ. ಒಳ್ಳೆ ಮನುಷ್ಯನೇ, ಬಟ್ ಹಾಗೆ ನೋಡಿ. ಎಸ್, ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ನೋಡಿ, ಕಾರ್ಡಿಯೋನು ಮಾಡಬೇಕು. ನಾನು ಹೇಳ್ತಾ ಇರ್ತೀನಿ, ಸ್ಟ್ರೆಂತು ಇರಬೇಕು, ಸ್ಟ್ಯಾಮಿನಾನು ಇರಬೇಕು, ಮತ್ತು ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು ನೋಡಿ. ನಾನು ಸ್ಟ್ರೆಚಿಂಗ್ ಎಕ್ಸಸೈಸು ಹೇಳ್ತಾ ಇರ್ತೀನಿ. ತುಂಬ ಜನ ಸ್ಟ್ರೆಚಿಂಗ್ ಮಾಡಲ್ಲ. ದಯವಿಟ್ಟು ಲೆಗ್ ಎಕ್ಸಸೈಸ್ ಆದಮೇಲೆ ಸ್ಪೆಷಲಿ ಲೆಗ್ ಮಾಡ್ತೀರಲ್ವ, ಸ್ಟ್ರೆಚ್ ಮಾಡ್ಕೊಂಡು ನೀಟಾಗಿ ಹೋಗಿ. ತುಂಬ ಜನ ಹೇಳ್ತೀರ ನೀವು ನೆಕ್ಸ್ಟ್ ಡೇ ಸೋರ್ ಅಂದರೆ ಪೇಯ್ನ್ ಇದೆ ಪೇಯ್ನ್ ಇದೆ ಅಂತ. ನೀವು ಸ್ಟ್ರೆಚ್ ಮಾಡಿಕೊಂಡ್ರೆ ಎಲ್ಲ ಪೇಯ್ನ್ ಆಲ್ಮೋಸ್ಟ್ ಅಲ್ಲೇ ಹೋಗುತ್ತೆ ನಿಮಗೆ. ನೆಕ್ಸ್ಟ್ ವರ್ಕೌಟ್ ಪೇಯ್ನ್ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಡಯಟ್ ಮಾಡಿದಾಗ ಬೇಗ ರಿಕವರಿ ಆಗುತ್ತೆ. ಸ್ಟ್ರೆಚ್ಚೇ ಮಾಡಲ್ಲ ನೀವು ಅಂದರೆ ಎಲ್ಲಿ ಆಗುತ್ತೆ ಹೇಳಿ. ಸ್ಟ್ರೆಚ್ ಮಾಡಬೇಕು, ಫ್ಲೆಕ್ಸಿಬಿಲಿಟಿನೇ ಇರಲ್ಲ. ಫುಲ್ಲು ಹೆಂಗಿರುತ್ತೆ ಅಂದರೆ ನೋಡ್ಕೊಳ್ಳಿ ನಿಮ್ಮ ಬಾಡಿ ನೀವೇ. ಎಲ್ಲ ಕೆಳಗೆ ಮುಟ್ಸೋಕ್ಕೂ ಆಗಲ್ಲ, ಕೆಳಗೆ ಕೈ ಟಚ್ ಆಗಲ್ಲ, ಹಿಂದೆ ಕೈ ಹೋಗಲ್ಲ, ಫ್ರೀಯಾಗಿರಬೇಕು.
360 degree flexibility ಕರೆಕ್ಟಾಗಿರಬೇಕು ನಿಮಗೆ, ಓಕೆನಾ? ಎಸ್, ತುಂಬ ಲೆಂತಿ ಆಗುತ್ತೆ. ಆಲ್ಮೋಸ್ಟ್ ಒಂದು 4-5 ಮಿನಿಟ್ಸ್ ಮಾಡ್ತೀನಿ ಸ್ಟ್ರೆಚಿಂಗು, ಬಟ್ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಓಟ್ಸ್ ಅಂದರೆ ಸ್ಪೀಡ್ ಫಾಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಕರೆಕ್ಟಾಗಿ ಡಯಟ್ ಮಾಡಿ, ಬಿ ಪಾಸಿಟಿವ್ ಆಗಿರಿ, ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಯಾರಾದರೂ ದಯವಿಟ್ಟು ಎಕ್ಸಸೈಸ್ ಮಾಡಿ. ಆಮೇಲೆ ಲೇಜಿ ಆಗಕ್ಕೆ ಹೋಗ್ಬಿಡಿ. ಮೋಟಿವೇಶನ್ ನಿಮಗೆ, ಸೆಲ್ಫ್ ಮೋಟಿವೇಶನ್ is important ನೋಡಿ. ಯಾವಾಗಲೂ ಒಳಗಡೆ ನಿಮ್ಗೆ ಬರಬೇಕದು. ಓ ನಾನು ಮಾಡಬೇಕು ಅನ್ನೋದು ನನಗೆ ವರ್ಡ್ ಅದಿದೆಯಲ್ವ, ಅದು ಏನು ನಾನು ಎಷ್ಟೇ ಮೋಟಿವೇಟ್ ಮಾಡಿದ್ರು ಅದು ನಿಮಗೆ ಬರಬೇಕು ನೋಡಿ ಅದು. ಇವಾಗ ನನ್ನ ವೈಫು ಅವಳು ಪಾಪ, ಅವಳಿಗೆ ಏನಾದರೂ ಒಂದು ರೀಸನ್ನು ಬರ್ತೀನಿ ಅಂತಾಳೆ, ಬರೋಕ್ಕಾಗ್ತಾಯಿಲ್ಲ. ಓಕೆ, ಬನ್ನಿ, ದಯವಿಟ್ಟು ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ನಿಯರ್ ಬೈ ಜಿಮ್ಮಲ್ಲಿ ಹೋಗಿ ಜಾಯ್ನ್ ಆಗಿ. ಓಕೆ, ನಿಮ್ಮ ಹೆಲ್ತ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಆರೋಗ್ಯ ಇದ್ರೇ ಎಲ್ಲ ನೋಡಿ, ನೀವು ಆರೋಗ್ಯನೇ ಭಾಗ್ಯ. ಆರೋಗ್ಯ ಇರಬೇಕು ನೋಡಿ ಅಲ್ವಾ? ಎಸ್, ತುಂಬ ಜನಕ್ಕೆ ನಾಲಿಗೆಗೆ ರುಚಿನೇ ಗೊತ್ತಾಗಲ್ಲ ನೋಡಿ. ನಾನಂತೂ ತುಂಬ ಪುಣ್ಯವಂತ ನೋಡಿ. ಜೋಳದ ರೊಟ್ಟಿ ಏನು ಮಾಡಿರ್ತಾಳೆ ಆ್ಯಕ್ಚುಲಿ. ನಿನ್ನೆ ನೋಡಿ ಅದ್ಭುತ ಊಟ ಮಾಡಿದೆ, ಕಾಳು ಮತ್ತು ರೊಟ್ಟಿ. ಎಂಥ ಬಿಸಿ ಬಿಸಿ ರೊಟ್ಟಿ ತಿಂದಾಗ ತೃಪ್ತಿ, ಆ ಫೀಲ್ ಅದಂದರೆ ನಿಮಗೆ ನಾಲ್ಗೆಗೆ ರೊಟ್ಟಿ ಅರೆದು ಇಟ್ಕೊಂಡಾಗ ಬಾಯಲ್ಲಿ ತೃಪ್ತಿ, ಲಾಳ ರಸ ಹಂಗೆ ಬಾಯಲ್ಲಿ ಜೊಲ್ ಸುರಿಯುತ್ತೆ ನೋಡಿ, ಆನಂದ ಆಗುತ್ತೆ. ತುಂಬ ಜನಕ್ಕೆ ಅದು ಆನಂದ ಭಾಗ್ಯನೇ ಇರಲ್ಲ. ಶುಗರು ಇಷ್ಟೊತ್ತಿಗೆ ಎಲ್ಲ BP ಕರೆಕ್ಟಾಗಿರಲ್ಲ, ಟೆನ್ಷನು ತುಂಬ ಜೀವನದಲ್ಲೆಲ್ಲ ಇರುತ್ತೆ. ಆಲ್ಮೋಸ್ಟ್ ಹ್ಯಾಪಿಯಾಗಿ ಖುಷಿಯಾಗಿ ಚೆನ್ನಾಗಿರ್ಬೇಕು ನೋಡಿ. ಮುಗೀತು ಇವತ್ತು, ಓಕೆನಾ? Thank you so much. Be positive ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. <laughs> ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive. Thank you so much. Thank you.